ಮಾಧ್ಯಮದಲ್ಲಿ, ಟಿವಿ ಮಾಧ್ಯಮಗಳಲ್ಲಿ ಬರುವುದರಿಂದ ನಾನು ಸ್ವಲ್ಪ ಕನ್ನಡ ಮಾತಾಡ್ತೇನೆ. ಇದೀಗಲೇ ಎಲ್ಲರಿಗೂ ಗೊತ್ತಿರುವ ಹಾಗೆ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಈ ಒಂದು ಹೋರಾಟ ನಡೆಯುತ್ತಿದ್ದು, ಸೌಜನ್ಯ ಪರವಾಗಿ ಇಡೀ ದೇಶದಲ್ಲಿ, ಇಡೀ ರಾಜ್ಯದಲ್ಲಿ ಇವತ್ತು ಹಲವಾರು ಸಂಘಟನೆಗಳು ಹೋರಾಟ ಮಾಡುವುದನ್ನು ನಾವು ನೋಡ್ತಾ ಇದ್ದೇವೆ. ಯಾವ ರೀತಿಯ ಹೋರಾಟವನ್ನು ಮಾಡ್ತಿದ್ದೇವೆ? ನಿತ್ಯ ನಿರಂತರವಾಗಿ ಹೋರಾಟಗಳ ಸುರಿಮಲೆ ನಡೀತಿದೆ. ಆದ್ರೆ ಇಲ್ಲಿ ಏನಾಗ್ತಿದೆ ಅನ್ನುವಂಥದ್ದು ನಮಗೆ ಗೊತ್ತಿದೆ. ಇಲ್ಲಿ ಯಾರು ತಪ್ಪಿತಸ್ಥರು, ಯಾರು ಅಪರಾಧಿಗಳು, ಯಾರು ಅಪರಾಧಿಗಳನ್ನು ರಕ್ಷಿಸುವವರು, ಇದೆಲ್ಲವನ್ನು ಇವತ್ತು ಸಮಾಜ ಕಣ್ಣು ತೆರೆದು ನೋಡ್ತಾ ಇದೆ. ಉದಾಹರಣೆಗೆ ಕಳೆದ 10ನೇ ತಾರೀಕಿನಿಂದ ಹಿಡಿದು ಇವತ್ತಿನವರೆಗೆ, ಈ ದಿನದವರೆಗೆ ಮಾಧ್ಯಮಗಳನ್ನು ನೋಡಿದ್ರೆ, ಪತ್ರಿಕಾ ವರದಿಗಳನ್ನು ನೋಡಿದ್ರೆ ಹಲವಾರು ಪರ, ಕೆಲವಾರು ವಿರೋಧ. ಅರೆ ಸತ್ಯ ಏನು ಎಂಬುದು ಈ ಸಭೆಯ ಮುಖಾಂತರ ಮಾತ್ರ, ಸತ್ಯ ಎಂಬುದು ಈ ಸಭೆಯ ಮುಖಾಂತರ ಮಾತ್ರ ಕಾಣ್ತಿರುವಂತದ್ದು. ಇದನ್ನು ಪತ್ರಿಕೆಯವರು, ಟಿವಿ ಮಾಧ್ಯಮದವರು ನಿಮ್ಮ ಮನಸ್ಸಿನ ಅಂತರಾಳದಲ್ಲಿ ಇಟ್ಟುಕೊಂಡು ನಿಮ್ಮಲ್ಲಿ ಒಂದು ವಿಜ್ಞಾಪನೆಯನ್ನು ನಾವು ಈ ವೇದಿಕೆಯ ಮುಖಾಂತರ ಮಾಡ್ತಿದ್ದೇವೆ. ದಯವಿಟ್ಟು ಪತ್ರಿಕಾ ಸ್ವಾತಂತ್ರ್ಯವನ್ನು ನಿಮ್ಮ ಎಲ್ಲಿಯವರೆಗೆ ಇಟ್ಟುಕೊಳ್ಳಬೇಕು ಅಲ್ಲಿಯವರೆಗೆ ಮಾತ್ರ ಇಟ್ಟುಕೊಳ್ಳಬೇಕು. ಇವತ್ತು ಜಗತ್ತಿನ ಸತ್ಯದ ಕಣ್ಣನ್ನು ತೆರೆಸುವುದಾದರೆ ನಿಮ್ಮಿಂದ ಮಾತ್ರ ಸಾಧ್ಯ, ಮುಚ್ಚುವುದು ನಿಮ್ಮಿಂದ ಸಾಧ್ಯ. ಇವತ್ತು ಆ ಕೆಲಸ ಆಗ್ತಿದೆ ಅನ್ನುವಂಥ ನೋವು ನಮ್ಮಲ್ಲಿದೆ. ಇದು ಇಷ್ಟು ಸೇರಿದ ಜನಗಳ ಪರವಾಗಿ ನಾನು ಹೇಳುವಂಥದ್ದು. ಹಲವಾರು ಪತ್ರಿಕೆಗಳನ್ನು ಸತ್ಯವನ್ನು ಬದಿಗೆ ಇಟ್ಟು ಮುಚ್ಚಿ ಅನ್ಯಾಯ ಮಾಡುವವರ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿಯ ಪ್ರಸಾದವನ್ನು ತಗೊಂಡು ಬರೆಯುವುದನ್ನು ಮಾರಿಬಿಡ್ತಿದ್ದೀರಿ ನೀವು. ದಯವಿಟ್ಟು ಆ ರೀತಿ ಮಾಡಬೇಡಿ. ಯಾಕಂತ ಹೇಳಿದ್ರೆ ನಾವು ಎಲ್ಲರೂ ಹುಟ್ಟಿ ಬರುವುದು ಸೌಜನ್ಯ ಹುಟ್ಟಿ ಬಂದಾಗೆ ಒಬ್ಬ ತಾವಿಯ ಹೊಟ್ಟೆಯಿಂದ. ನೀವು ಇಂತಹ ಕೆಲಸ ಮಾಡಿದರೆ ಖಂಡಿತವಾಗಿಯೂ ಇದು ಸಮಾಜಕ್ಕೆ ಅನಚಾರವಾಗುತ್ತದೆ. ಆರೋಪಿಗಳು ಯಾರಿದ್ದಾರ ಅವರ ಪೂರಕಕ್ಕೆ, ಅವರಿಗೆ ಒಂದು ರಕ್ಷಣೆಗೆ ಒಂದು ನಾಂದಿ ಆಗ್ತದೆ. ಅದಕ್ಕೋಸ್ಕರ ನೀವು ಅವರಿಗೆ ನಿಜವಾಗ್ಲೂ ನೀವು ಪತ್ರಿಕೆಯಲ್ಲಿ, ಮಾಧ್ಯಮಗಳಲ್ಲಿ ಸ್ಪಷ್ಟವಾಗಿ ನಾವು ಕೊಟ್ಟ ಹೇಳಿಕೆಗಳನ್ನು ಕೊಡಿ. ನಿನ್ನೆ ಒಂದು ನನ್ನನೇ ಆತ್ಮೀಯರೊಂದು ಹೇಳಿಕೆ ಕೊಟ್ಟಿದ್ದಾರೆ. ಅವರು ಏನು ನಮ್ಮ ವಿರೋಧವೂ ಅಲ್ಲ, ಪರವೂ ಅಲ್ಲ.
ವಿರೋಧವೂ ಅಲ್ಲ, ಪರವೂ ಅಲ್ಲ. ಅವರು ಕೊಟ್ಟಂತ ಹೇಳಿಕೆ ಪತ್ರಿಕೆ ಮಾಧ್ಯಮದಲ್ಲಿ ಏನಿದೆ ಅಂತ ಹೇಳಿದಾರೆ ನನ್ನ ಹತ್ರ. ಶ್ರೀ ಕ್ಷೇತ್ರದ ಹೆಸರಿಗೆ ಧಕ್ಕೆ ಬರಬಾರ್ದು, ಖಂಡಿತ ಬರ್ಲಿಕ್ಕಿಲ್ಲ. ಧರ್ಮಾಧಿಕಾರಿಯವರ ಹೆಸರಿಗೆ ಧಕ್ಕೆ ಬರಬಾರ್ದು, ಬರಲೇಬಾರ್ದು. ಲಾಸ್ಟಿಗೆ ಪತ್ರಿಕೆಯವರು ಹೇಳಿದಾರಂತೆ, ಒಂದು ವೇಳೆ ಅವರೇ ಇದ್ದು ಇದ್ದರೆ ಏನ್ ಹೇಳ್ತೀರಿ ನೀವು? ಅವರಿಗೂ ಶಿಕ್ಷೆ ಆಗ್ಲೇಬೇಕು, ಅದನ್ನು ಬರೀಲಿಲ್ಲ. ನಾನು ಹೇಳೋದು, ದಯವಿಟ್ಟು ನಾವೆಲ್ಲರೂ ಒಂದು ಸತ್ಯದ ಹೋರಾಟದಲ್ಲಿದ್ದೇವೆ. ಇಲ್ಲಿ ನೋಡಿ, ವೇದಿಕೆ ನೋಡಿ, ಇಲ್ಲಿ ಯಾವುದೇ ಘಟಾನುಘಟಿ ನಾಯಕರಿಲ್ಲ, ಸರ್ಕಾರ ನಿಮ್ಮ ಜೊತೆ ಇದೆ ಅನ್ನುವಂಥ ಜನಗಳಿಲ್ಲ ಇಲ್ಲಿ, ಎಲ್ಲ ಅಸಹಾಯಕರು. ಈಗ ಒಂದು ಪೊಲೀಸರಿಗೆ ಸರ್ಕಾರ ನಮ್ಮ ಕೈಯಲ್ಲಿದೆ, ಎಲ್ಲ ಎತ್ಕೊಂಡೋಗಿ ಒಳಗೆ ಹಾಕಿ ಅಂತ ಹೇಳಿದ್ರೆ ಒಳಗೆ. ಈ ರೀತಿಯ ಒಂದು ವಾತಾವರಣ ಇದೆ. ಇದನ್ನು ಈ ಸಮಾಜ ಕಣ್ಣು ತೆರೆದು ನೋಡ್ತಾ ಉಂಟು. ಇವತ್ತು ಸತ್ಯದ ಅರಿವು ಜಗತ್ತಿಗೆ ಆಗ್ತದೆ, ಇವತ್ತು ಜಗತ್ತಿಗೆ. ಇನ್ನು ಮುಂದಕ್ಕೆ ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗಿದ್ರೆ, ಯಾಕಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ಮಾತಾಡಿದ್ರೆ ಪೆದಮ್ಮು ಮಾತಾಡ್ತಾನೆ ಅಂತ ಹೇಳ್ತಾರೆ. ಕೆಲವು ಸಲ ಏನಾಗ್ಬೇಕು ಅಂತ ಹೇಳಿದ್ರೆ ದಂಡಂ ದಸಗುಣ ಅಂತ ಹೇಳ್ತಾರೆ. ಇವತ್ತು ಅದನ್ನೇ ಮಾಡಬೇಕಾದಂತ ಪರಿಸ್ಥಿತಿ ಬಂದಿದೆ. 75 ವರ್ಷದ ಹರೆಯದಲ್ಲಿ ಆ ಡಾಕ್ಟರ್ ಕೂಡ ಕತ್ತಿ ಹಿಡಿಬೇಕು, ಕಡಿಬೇಕು ಅಂತದನ್ನು ಹೇಳ್ತಾ ಇದ್ದಾರೆ. ಯೋಚನೆ ಮಾಡಬೇಕು ಸಮಾಜ, ಸಮಾಜ ಯೋಚನೆ ಮಾಡಬೇಕು. ಇದಕ್ಕೆ ಎಡ ಮಾಡಿ ಕೊಡುವವರು ರಾಜಕೀಯ ಮತ್ತು ಪೊಲೀಸ್ ಇಲಾಖೆಯವರು ಈ ಒಂದು ಕಾರಣವನ್ನು ಎಡೆ ಮಾಡಿ ಕೊಡ್ತಾ ಇದ್ದಾರೆ ನಮಗೆ. ಯಾಕಂತ ಹೇಳಿದ್ರೆ ಸತ್ಯವನ್ನು ಸತ್ಯದಷ್ಟಕ್ಕೆ ಬಿಟ್ಟು ಸರಿಯಾದ ಡಾಕ್ಯುಮೆಂಟ್ ಮಾಡಿಸಿದ್ರೆ ಇವತ್ತು ಆರೋಪಿಗಳೆಲ್ಲ ಜೈಲಲ್ಲಿ ಇರ್ತಿದ್ರು. ಇವತ್ತು ಯಾರು ಹೇಳಿಕೆ ಕೊಡ್ಲಿಕ್ಕೆ ಇಲ್ಲಿ ಜನ ಇರ್ತಿರ್ಲಿಲ್ಲ. ನಾನು ಹೇಳ್ತೇನೆ, ಖಂಡಿತವಾಗ್ಲೂ ಕನಿಷ್ಠ ಪಕ್ಷ ಏನು ಸೌಜನ್ಯ ಪರ ಹೋರಾಟ ನಾವು ಮಾಡ್ತಿದ್ದೇವಾ, ಅದಕ್ಕೆ ನಿಮ್ಮ ಏನೂ ಬೆಂಬಲ ಬೇಡ ನಮಗೆ. ನೀವು ಸುಮ್ಮನೆ ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿಯ ಭಕ್ತಿ ಮಾತಾಡಿಕೊಂಡು ಮನೆಯಲ್ಲಿ ಬಿದ್ದಿರಿ, ಇಲ್ಲಾದ್ರೆ ನಮ್ಮ ಜೊತೆಯಲ್ಲಿ ಬನ್ನಿ. ನಾವು ಇವತ್ತು ಹೋರಾಟಕ್ಕೆ ಇಳಿದದ್ದು ಯಾವುದೇ ಒಂದು ಹಣದ ಬಲದಿಂದ, ಧನದ ಬಲದಿಂದ ಖಂಡಿತವಾಗಿ ಅಲ್ಲ. ನಮ್ಮ ಹತ್ರ ಯಾವುದೇ ರೀತಿಯ ಶಕ್ತಿ ಇಲ್ಲ. ನಮ್ಮ ಹತ್ರ ಇರುವಂತ ಒಂದೇ ಒಂದು ಶಕ್ತಿ ನ್ಯಾಯ, ನ್ಯಾಯ, ನ್ಯಾಯ.
ಅದಕ್ಕೋಸ್ಕರವೇ ಇವತ್ತು ನಾನು ಯೋಚನೆ ಮಾಡುವುದೇನೆಂದ್ರೆ, ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಈ ಎಲ್ಲ ನಮ್ಮ ಸ್ವರೂಪದಲ್ಲಿ ಇವತ್ತು ಈ ಒಂದು ಹೋರಾಟಕ್ಕೆ ಬಂದಿದ್ದೇವೆ. ಇವತ್ತು ಮಹಿಳೆಯರ ರೂಪದಲ್ಲಿ ನಾನು ಹೇಳ್ತೇನೆ, ಸೌಜನ್ಯ ಹೆಸರಿಗೆ ತಕ್ಕ ಹಾಗೆ ಸೌಜನ್ಯ ಒಬ್ಬ ದೇವಿ ಸ್ವರೂಪಿಮಯ ಹುಡುಗಿ ಅವಳು, ದೇವಿ ಸ್ವರೂಪಿ ಅವಳು. ಆ ದೇವಿ ಸ್ವರೂಪಿಯ ಶಕ್ತಿಯಿಂದ ಸಾವಿರಾರು ಮಹಿಳೆಯರು ಇಲ್ಲಿಗೆ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಈ ಹೋರಾಟ ಜಿಲ್ಲಾ ಮಟ್ಟದಲ್ಲೂ, ರಾಜ್ಯ ಮಟ್ಟದಲ್ಲೂ, ರಾಷ್ಟ್ರ ಮಟ್ಟಕ್ಕೂ ಇದನ್ನು ಕೊಂಡೊಯ್ತೇವೆ ಅನ್ನುವಂಥ ಎಚ್ಚರಿಕೆಯನ್ನು ಈ ಸರ್ಕಾರಕ್ಕೆ ನಾವು ಈ ವೇದಿಕೆಯ ಮೂಲಕ ನೀಡ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ, ನಿನ್ನೆ ನಾವು ಸಭೆ ಮಾಡಬೇಕಾದ್ರೆ ಒಂದು ಮೈದಾನ ಸಿಗ್ಬೇಕಾದ್ರೆ ಒಂದು ವಾರ ಓಡಾಟ ಮಾಡಿದ್ದೇವೆ. AC ಕಚೇರಿಗೆ ಹೋಗಿ, DC ಕಚೇರಿ, ಎಲ್ಲೆಲ್ಲಿ ಯಾವ ರೀತಿ ಪ್ರತಿಭಟನೆಯನ್ನು, ಪ್ರತಿಭಟನೆಕಾರರನ್ನು, ಪೊಲೀಸ್ ಇಲಾಖೆಯನ್ನು, ಪೊಲೀಸ್ ಅಧಿಕಾರಿಗಳನ್ನು ಇಟ್ಕೊಂಡು ದಮನ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಇವತ್ತು ನಾನು ದಮನ ಮಾಡುವಂತ ವ್ಯಕ್ತಿಗಳಿಗೆ ಒಂದು ಎಚ್ಚರಿಕೆಯನ್ನು ಹೇಳ್ತೇನೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ಇಂಥದ್ದೇ ಕ್ರಮವನ್ನು ಕೈಗೊಳ್ಳಬೇಕಾಗ್ತದೆ. ಇದು ನಮ್ಮ ಜನಶಕ್ತಿ. ಯಾಕಂತ ಹೇಳಿದ್ರೆ ಕೆಲವು ಕಡೆಗಳಲ್ಲಿ ಬ್ಯಾನರ್ ಹರಿದಿದ್ದಾರೆ, ಬ್ಯಾನರ್ ಹರಿದಿದ್ದಾರೆ. ಯಾಕೆ ಹರಿದಿದ್ದಾರೆ? ಸೌಜನ್ಯನ ಪರವಾಗಿ ಹೋರಾಟ ಮಾಡ್ತಾರೆ. ಹಾಗಾದ್ರೆ ಅರ್ಧವರು ಯಾರು? ಅತ್ಯಾಚಾರಿಗಳ ಪರ ಇರುವವರು, ಅತ್ಯಾಚಾರಗಳಿಗೆ ಒಟ್ಟಿಗೆ ಇರುವವರು. ಹಾಗಾದ್ರೆ ನಾವು ಬ್ಯಾನರ್ ಹರಿಬೇಕಲ್ವಾ? ಯಾಕಂತ ಹೇಳಿದ್ರೆ ಇವತ್ತಿನ ಕಾರ್ಯಕ್ರಮದ ಹೊರಗೆ ಯಾವುದೇ ಅಹಿತಕರ ಘಟನೆ ಆಗಬಾರ್ದು ಅಂತ ಹೇಳಿ ಯೋಚನೆ ಮಾಡಿದ್ದೇವೆ ನಾವು. ಮುಂದಿನ ದಿನದಲ್ಲಿ ನಮ್ಮ ಇಡೀ ಇವತ್ತು ಬಂದಂತಹ, ಇನ್ನು ಸೇರಿಕೊಳ್ಳುವಂತಹ ಸಾವಿರಾರು ಸಂಘಟನೆಗಳು ನಮ್ಮ ಜೊತೆಯಲ್ಲಿ ಬರುವಂತಹ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ಏನು 15 ದಿನದಲ್ಲಿ CID officer Bipin Gopal ಏನು ಹೇಳಿದ್ದಾರ, ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ 15 ದಿವಸದಲ್ಲಿ. ನಮ್ಮ ಅವರ ಹೇಳಿಕೆಯ ಮೇಲೆ ಹುರುಳಿ ಇಲ್ಲ, ನಂಬಿಕೆಯೂ ಇಲ್ಲ ಅನ್ನುವಂಥದ್ದನ್ನು ನಾವು ಈ ವೇದಿಕೆಯ ಮುಖಾಂತರ ಸ್ಪಷ್ಟ ಮಾಡ್ತೇವೆ. ನಾವು ನಮ್ದು ಏನಿದ್ದರೂ ಹೋರಾಟ ಸುಪ್ರೀಂ ಕೋರ್ಟಿನ ಸುಪರ್ದಿಯಲ್ಲಿ ನ್ಯಾಯಾಧೀಶರನ್ನು ನೇಮಕ ಮಾಡಿ ಅದಕ್ಕೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಗ್ಬೇಕದು ಅಂತ ನಮ್ಮ ಬೇಡಿಕೆ ಇರುವಂತದ್ದು. ಆ ಬೇಡಿಕೆಯನ್ನು ಕೂಡ ಇವತ್ತು ಈ ವೇದಿಕೆಯಿಂದ ರಾಷ್ಟ್ರಪತಿಯವರಿಗೆ ನಾವು ಕಳಿಸ್ತಾ ಇದ್ದೇವೆ.
ಕಾನೂನಿನ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿ ಅಲ್ಲ, ರಾಜಕಾರಣಿಗಳ ಮೇಲೆ ನಂಬಿಕೆ ಇಲ್ಲ ನಮ್ಗೆ. ಇವತ್ತು ಇಲ್ಲಿದ್ದವ ನಾವು ಅಲ್ಲಿಗೆ ಹೋಗ್ತಾರೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ, ಮುಂದಿನ ದಿನಗಳಲ್ಲಿ ಈ ಹೋರಾಟ ನಿಲ್ಲುವುದಿಲ್ಲ. ಇದು ನಮ್ಮ ಪ್ರಥಮ ಹಂತದ ಹೋರಾಟ. ಒಂದು ವರ್ಷದಲ್ಲಿ ಎಷ್ಟು ಬಾರಿ ನಮ್ಮ ಹಿಂದೆ ಹೋರಾಟ ಮಾಡಿದ್ದಾರೆ, ಪ್ರತಿಭಟನೆ ಮಾಡಿದ್ದಾರೆ, ಉತ್ತರ ಕೊಡ್ಲಿಕ್ಕೆ ಹೋಗಲಿಲ್ಲ. ಯಾಕೆ ಹೋಗ್ಲಿಲ್ಲ? ಇವರ ಪೂರ್ತಿ ಹಣೆಬರ ರಸ್ತೆಗೆ ಬರಬೇಕು ಅಂತ ಹೇಳಿ, ಪೂರ್ತಿ ಅವ್ರದ್ದು ಹಣೆಬರ ರಸ್ತೆಗೆ ಬರಬೇಕು. ಅವ್ರು ನೋಡ್ಬೇಕು ಇವತ್ತು ನಮ್ಮ ಪರ ಯಾರು, ಸತ್ಯದ ಪರ ಯಾರಿದ್ದಾರೆ, ಅನ್ಯಾಯದ ವಿರೋಧ ಯಾರಿದ್ದಾರೆ ಅಂತೇಳಿ. ಇವತ್ತು ಸತ್ಯದ ಪರ ಏನಿದೆಯೋ ಇಲ್ಲಿ ನಮ್ಮ ಕಣ್ಣೆದುರು ಕಾಣ್ತಾ ಉಂಟು. ಇಡೀ ಬೆಳ್ತಂಗಡಿ ತಾಲೂಕಿನಲ್ಲಿ ಅನ್ಯಾಯದ ಪರ ಯಾರಿದ್ದಾರೋ ಅವರನ್ನು ಮೊನ್ನೆ ನೋಡಿದ್ದೇವೆ ನಾವು. ಇವತ್ತು ಎಷ್ಟು ವಾಹನಗಳು ಈ ಪ್ರತಿಭಟನೆಗೆ ಎಲ್ಲೆಲ್ಲಿಂದ ಬಂದಿದ್ದಾವೋ ಅಷ್ಟು ಜನ ಮೊನ್ನೆ ನಾವು ಅಲ್ಲಿ ನೋಡ್ಲಿಲ್ಲ. ಬೇಜಾರ ಸಂಗತಿ. ಹೇಳ್ತಾರಲ್ಲ ಇವರು, ಇಡೀ ಸಮಾಜ ನಮ್ಮ ಪರ ಇದೆ. ಎಲ್ಲಿದ್ದಾರೆ ಸ್ವಾಮಿ? ಎಲ್ಲಿದ್ದಾರೆ ಬಾಡಿಗೆ ಜನಗಳು? ಪ್ರತಿಭಟನೆಗೆ ಬರದಿದ್ರೆ ಸಾಲ ಕೊಡುವುದಿಲ್ಲ. ಒಂದು ಕಡೆ ಹೇಳ್ತಾರೆ, ನಿನ್ನೆ ಒಂದು ದೊಡ್ಡ ವ್ಯಕ್ತಿಗಳು ಹೇಳ್ತಾರೆ, ನಿನ್ನೆ ಎಲ್ಲ ಪ್ರತಿಭಟನೆಗೆ ಹೋಗಿ, ಮತ್ತೊಂದು ಕಡೆ ಅವರ ಜನರನ್ನು ಕಳಿಸಿ ಅಲ್ಲಿ ಅಲ್ಲಿಗೆ ಕಳಿಸಿದ್ದಾರೆ. ಯಾರು ಪ್ರತಿಭಟನೆಗೆ ಹೋಗಬೇಡಿ, ಅಲ್ಲಿ ಲಾಠಿ ಚಾರ್ಜ್ ಆಗ್ತದೆ, DC permission ಆಗ್ಲಿಲ್ಲ. ಅರೆ ಅಂತ ಮಹಿಳೆಯರು ಮಾತೆಯರು ಇಲ್ಲಿದ್ದಾರೆ ಇವತ್ತು, ಅವರ ಮಾತನ್ನು ಕೇಳಿ ಇಲ್ಲಿಗೆ ಬಂದವರು. ಇದು ಜನಶಕ್ತಿ, ಇದು ಜನಶಕ್ತಿ. ನಾನು ಹೇಳ್ತೇನೆ, ವಿರೋಧಿಗಳು ನಮ್ಗೆ ಯಾರು ಇಲ್ಲ, ಎಲ್ಲ ನಮ್ಮವರೇ, ಎಲ್ಲ ನಮ್ಮವರೇ. ನ್ಯಾಯದ ಪರ ಹೋರಾಟಕ್ಕೆ ನಮ್ಮೊಡನೆ ಬನ್ನಿ, ವಿರೋಧವಾಗಿ ಬರುವುದು ಯಾರು ಬೇಡ ನಮ್ಮ ಜೊತೆ. ಯಾಕಂತ ಹೇಳಿದ್ರೆ ಇವತ್ತು ವಿರೋಧದ ಕಡೆ ಜನ ಕಮ್ಮಿ ಆಗ್ತಾ ಇದ್ದಾರೆ, ಪರವಾಗಿ ಜಾಸ್ತಿ ಆಗ್ತಾ ಇದ್ದಾರೆ ಅನ್ನುವಂಥದ್ದು ಈ ಸಭೆಯ ಮುಖಾಂತರ ತೋರ್ತಾ ಇದೆ ನಮಗೆ. ಹೆಚ್ಚಿಗೆ ಮಾತಾಡದೆ ನಾವೇನು ಈ ಹೋರಾಟವು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ತೇವೆ, ಆ ಹೊತ್ತಿನಲ್ಲಿ ನಮ್ಮ ಕರೆಗೆ ಹೋಗೊಟ್ಟು ಮುಂದಿನ ದಿನದಲ್ಲಿ ಪ್ರತಿ ತಾಲೂಕಿನಿಂದ ಜಿಲ್ಲಾ ಮಟ್ಟದವರೆಗೂ ಈ ಪ್ರತಿಭಟನೆ ವಾಹನ ಜಾಥದ ಮೂಲಕ ನಡೆಯಲಿದೆ. ಯಾಕಂತ ಹೇಳಿದ್ರೆ ಈ ಒಂದು ವಿಚಾರವಾಗಿ ನಾವು ಕೇಳುವುದು ಸೌಜನ್ಯಂದು ಫಸ್ಟ್, ಮತ್ತೆ ಎಲ್ಲಾ ಕೊಲೆಗಳ ಇಷ್ಟ ತನಕ ಏನು ಅಸಹಜ ಸಾವಾಗಿದೆ ಎಲ್ಲದೂ ತನಿಖೆ ಆಗ್ಬೇಕು, ಎಲ್ಲವೂ ತನಿಖೆ ಆಗ್ಬೇಕು. ನಾವು ಕೇಳುವಂಥದ್ದು ಅಲ್ಲಿಯ ತನಕ ನಮ್ಮ ಹೋರಾಟ ನಡೀತದೆ. ನೀವೆಲ್ಲರೂ ನಮ್ಮ ಜೊತೆ ಪ್ರೀತಿಪೂರ್ವಕವಾಗಿ ನಮ್ಮ ಕರೆಗೆ ಹೋಗೊಟ್ಟು ಬರಬೇಕು ಅನ್ನುವಂತ ಮಾತನ್ನು ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.
ವಂದನೆಗಳು ಶ್ರೀಯುತ ಮಹೇಶ್ ಶೆಟ್ಟಿ ಅವರಿಗೆ. ಕಾರ್ಯಕ್ರಮದ ಮುಂದಕ್ಕೆ ಮೃತರ ಆತ್ಮಕ್ಕೆ ಶಾಂತಿ ಸಿಗಲೆಂದು ಪ್ರಾರ್ಥಿಸುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಎಲ್ಲರೂ ಕೂಡ ಇದ್ದಲ್ಲೇ ಒಂದು ನಿಮಿಷ ಎದ್ದು ನಿಂತು ಮೌನ ಪ್ರಾರ್ಥನೆಯೊಂದಿಗೆ ಮೃತರ ಆತ್ಮಕ್ಕೆ ಸದ್ಗತಿಯನ್ನ ಬಯಸಬೇಕು. ಧನ್ಯವಾದಗಳು. ಕಾರ್ಯಕ್ರಮದ ಮುಂದಕ್ಕೆ ಭಾರತದ ಪ್ರಥಮ ಪ್ರಜೆ ರಾಷ್ಟ್ರಪತಿಯವರಿಗೆ ಸಲ್ಲಿಸುವ ಮನವಿಯನ್ನು ವಾಚಿಸಲಿಕ್ಕಿದ್ದಾರೆ ಶ್ರೀನಿವಾಸ್ ಗೌಡ ಕಡಿರುದ್ಯಾರವರು.
ಚಂದಪ್ಪಗೌಡ, ಪಾಂಗಲಮನೆ, ಧರ್ಮಸ್ಥಳ, ಬೆಳ್ತಂಗಡಿ ತಾಲೂಕು, ದಕ್ಷಿಣ ಕನ್ನಡ ಜಿಲ್ಲೆ. ಕೊಲೆಯಾಗಿರುವ ಸೌಜನ್ಯಳ ತಾಯಿ ತಂದೆ ನ್ಯಾಯಾಕಾಂಕ್ಷಿಗಳು. ವಿಷಯ: ಬಾಲಕಿ ಸೌಜನ್ಯಳನ್ನು ಅತ್ಯಾಚಾರವೆಸಗಿ ಕೊಲೆ ಮಾಡಿದ ಪ್ರಭಾವಿ ಆರೋಪಿಗಳ ಪತ್ತೆಗೆ ಪ್ರಕರಣವನ್ನು ಸುಪ್ರೀಂ ಕೋರ್ಟಿನ ಸುಪರ್ದಿಯಲ್ಲಿ ಸಿಬಿಐ ತನಿಖೆ ನಡೆಸುವಂತೆ ಆದೇಶಿಸುವ ಕುರಿತು. ಮಾನ್ಯರೇ, ನಮ್ಮ ಮಗಳು ಅಪಹೃತ ಬಾಲಕಿ ಸೌಜನ್ಯಳನ್ನು ದಿನಾಂಕ 9/10/2012 ಅಪರಾಹ್ನ ಗಂಟೆ ಅಂದಾಜು 4:15ಕ್ಕೆ ಕಾಲೇಜಿನಿಂದ ಮನೆಗೆ ಧರ್ಮಸ್ಥಳದ ನೇತ್ರಾವತಿಯ ಶಾಂತಿವನ ಬಳಿ ಪ್ರಧಾನ ರಸ್ತೆಯಲ್ಲಿ ನಡೆದುಕೊಂಡು ಬರುತ್ತಿರುವ ಸಮಯ ಅವಳನ್ನು ಅಪಹರಿಸಿ ಎಲ್ಲೋ ಅತ್ಯಾಚಾರವೆಸಗಿ ಕೊಲೆ ಮಾಡಿ ರಾಜ ರಸ್ತೆಯಿಂದ ಕೇವಲ 80 ಅಡಿ ದೂರವಿರುವ ಪೊದೆಯೊಂದರ ಬದಿಯಲ್ಲಿ ಅದೇ ದಿನ ನಡೆದು ರಾತ್ರಿಯು ನಂತರ ಶವವನ್ನು ವ್ಯವಸ್ಥಿತವಾಗಿ ಮಲಗಿಸಿ ನಾಪತ್ತೆಯಾಗಿರುತ್ತಾರೆ. ಶವದ ದೊರೆತ ಸ್ಥಳದಲ್ಲಿ ಸಾವಿರಾರು ಜನರು ಸೌಜನ್ಯ ಅಪಹರಣದ ದಿನ ಹುಡುಕಾಡಿದರೂ ಸಿಕ್ಕದಿರುವ ಶವ ಮಾರನೇ ದಿನ ರಸ್ತೆಗೆ ಕಾಣುವಂತೆ ಪತ್ತೆಯಾಗಿರುತ್ತದೆ. ಶವದ ಪತ್ತೆಯಾದ ನಂತರ ಬೆಳ್ತಂಗಡಿಯ ಆಗಿನ ಆರಕ್ಷಕ ಉಪನಿರೀಕ್ಷಕರು ಉದ್ದೇಶಪೂರ್ವಕವಾಗಿ ಪ್ರಕರಣದ ಸಾಕ್ಷ್ಯ ನಾಶ ಮಾಡಿರುತ್ತಾರೆ ಮತ್ತು ಲಭ್ಯ ಸಾಕ್ಷಿಗಳನ್ನು ಸಂಗ್ರಹಿಸಿರುವುದಿಲ್ಲ. ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆಯನ್ನು ಸ್ಥಳೀಯ ಪ್ರಭಾವಿ ಮತ್ತು ಶ್ರೀಮಂತ ಕುಟುಂಬದ ಯುವಕರು ನಡೆಸಿ ಪೊಲೀಸ್ ಇಲಾಖೆಯಲ್ಲಿ ಪ್ರಭಾವ ಬಳಸಿ ಆರೋಪಿಗಳ ಪತ್ತೆಗೆ ಸಹಾಯಕವಾಗಬಹುದಾದ ಎಲ್ಲ ಸಾಕ್ಷಿಗಳನ್ನು ನಾಶ ಮಾಡಿರುತ್ತಾರೆ. ಶವ ದೊರೆತ ಸ್ಥಳದಲ್ಲಿ ಸಾಂದರ್ಭಿಕ ಸಾಕ್ಷ್ಯಗಳೆಲ್ಲವನ್ನು ಆಗಿನ ಜಿಲ್ಲಾ ಆರಕ್ಷಕ ವರಿಷ್ಠಾಧಿಕಾರಿ ಮತ್ತು ಪೊಲೀಸ್ ಉಪನಿರೀಕ್ಷಕರು ನಾಶ ಮಾಡಿ ಶಂಕಿತ ಆರೋಪಿಗಳೊಂದಿಗೆ ಪಿತೂರಿ ನಡೆಸಿ ಅಪರಿಚಿತ ಮಾನಸಿಕ ಅಸ್ವಸ್ಥನಾಗಿರುವ ಸಂತೋಷ್ ರಾವ್ ಎಂಬವನನ್ನು ಬಂಧಿಸಿ ನೈಜ ಆರೋಪಿಗಳನ್ನು ಬಚಾವು ಮಾಡಿರುತ್ತಾರೆ. ಪೊಲೀಸರು ಶವ ದೊರೆತ ಸ್ಥಳದಲ್ಲಿ ಪಂಚನಾಮೆ ನಡೆಸುವ ಸಮಯ ಮತ್ತು ವೈದ್ಯಾಧಿಕಾರಿಗಳು ಶವದ ಮರಣೋತ್ತರ ಪರೀಕ್ಷೆ ನಡೆಸುವ ಸಮಯ ಸದುದ್ದೇಶಪೂರ್ವಕವಾಗಿ ಸಾಕ್ಷ್ಯನಾಶ ಮಾಡಿರುತ್ತಾರೆ. ಶವ ದೊರೆತ ಸ್ಥಳದ ಪರಿಶೀಲನೆಗಾಗಿ ಮತ್ತು ಮರಣೋತ್ತರ ಪರೀಕ್ಷೆ ನಡೆಸಲು ವಿಧಿವಿಜ್ಞಾನ ಪರಿಣಿತರನ್ನು ಉದ್ದೇಶಪೂರ್ವಕವಾಗಿ ಬಳಸಿಕೊಂಡಿರುವುದಿಲ್ಲ. ಶವ ದೊರೆತ ಸ್ಥಳದ ಮಹಜರು ನಡೆಸುವ ಸಮಯ ಶವದ ಬಳಿ ದೊರಕಿದ ದೂರವಾಣಿ ಸಂಖ್ಯೆಗಳಿರುವ ಚೀಟಿಯನ್ನು ಪೊಲೀಸರು ಉದ್ದೇಶಪೂರ್ವಕವಾಗಿ ಮರೆಮಾಚಿರುತ್ತಾರೆ. ಸೌಜನ್ಯಳನ್ನು ಅಪಹರಿಸಿದ ನಂತರ ಧರ್ಮಸ್ಥಳದಲ್ಲಿ ನಿರಂತರ ಮಳೆ ಬಂದಿದ್ದರೂ ಅವಳ ಬಟ್ಟೆಯಾಗಲಿ ಪುಸ್ತಕಗಳಾಗಲಿ ಒದ್ದೆಯಾಗಿರುವುದಿಲ್ಲ. ಸೌಜನ್ಯಳನ್ನು 4 ಜನರಿರುವ ಸ್ಥಳೀಯ ಪ್ರಭಾವಿ ಯುವಕರ ಗುಂಪೊಂದು ಅಪಹರಿಸಿ ಬೇರೆ ಬೇರೆ ಸ್ಥಳದಲ್ಲಿ ಸರಣಿ ಅತ್ಯಾಚಾರವೆಸಗಿ ಪರಿಚಿತರಾಗಿದ್ದ ಕಾರಣ ಕೊಲೆ ಮಾಡಿ ಸೌಜನ್ಯಳ ಮನೆಯ ದಾರಿ ಬದಿಯೇ ವ್ಯವಸ್ಥಿತವಾಗಿ ಮಲಗಿಸಿ ಹೋಗಿರುತ್ತಾರೆ ಎಂಬ ನಿಖರ ಮಾಹಿತಿ ಇದ್ದರೂ ತನಿಖಾಧಿಕಾರಿಗಳು ವಿಧಿವಿಜ್ಞಾನ ಹಾಗೂ ತಾಂತ್ರಿಕ ಪರಿಣಿತರನ್ನು ಬಳಸಿಕೊಂಡಿರುವುದಿಲ್ಲ. ಈ ಪ್ರಕರಣದಲ್ಲಿ ಪೊಲೀಸರು ಉದ್ದೇಶಪೂರ್ವಕವಾಗಿಯೇ ತಾಂತ್ರಿಕ ಹಾಗೂ ವೈಜ್ಞಾನಿಕ ಪರಿಣಿತರನ್ನು ದೂರವಿಟ್ಟಿರುತ್ತಾರೆ. ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಸಾಕ್ಷಿಗಳನ್ನು ನಾಶಪಡಿಸಲು ಮತ್ತು ಮರೆಮಾಚಲು ಪೊಲೀಸ್ ಅಧಿಕಾರಿಗಳು ಹಾಗೂ ವೈದ್ಯರು ಸಹ ಕೈ ಜೋಡಿಸಿರುವುದರಿಂದ ಪ್ರಕರಣದ ತನಿಖೆಯನ್ನು ಸೀಮಿತ ತನಿಖಾ ವ್ಯಾಪ್ತಿಯನ್ನು ಹೊಂದಿರುವ ಸಿಐಡಿಯಿಂದ ಅಸಾಧ್ಯ. ಆದ್ದರಿಂದ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣವನ್ನು ಅತಿ ಹೆಚ್ಚು ತನಿಖಾ ವ್ಯಾಪ್ತಿ ಹೊಂದಿರುವ ಸಿಬಿಐಗೊಪ್ಪಿಸಿ ಸರ್ವೋಚ್ಚ ನ್ಯಾಯಾಲಯದ ಸುಪಾರ್ದಿಯಲ್ಲಿ ತನಿಖೆ ನಡೆಸುವಂತೆ ಆದೇಶಿಸಬೇಕಾಗಿ ಪ್ರಾರ್ಥನೆ. ಈ ಮನವಿಯನ್ನು ದಿನಾಂಕ 25/10/2013 ಶುಕ್ರವಾರದಂದು ಬೆಳ್ತಂಗಡಿ ತಾಲೂಕು ಕ್ರೀಡಾಂಗಣದಲ್ಲಿ ವಿವಿಧ ಸಂಘಟನೆಗಳ ಸುಮಾರು 35,000 ಜನರು ಒಟ್ಟಾಗಿ ನಡೆಸಿದ ಪ್ರತಿಭಟನಾ ಸಭೆಯಲ್ಲಿ ವಾಚಿಸಿ ಸರ್ವಾನುಮತದಿಂದ ಮಂಜೂರುಗೊಳಿಸಿ ರಾಷ್ಟ್ರಪತಿಗಳಿಗೆ ಕಳಿಸಿರುವುದಾಗಿ ಲಾಗಿದೆ. ಕುಸುಮಾವತಿ ಚಂದಪ್ಪಗೌಡ, ಬೆಳ್ತಂಗಡಿ, 25/10/2013. ವಂದನೆಗಳು.
ವಂದನೆಗಳು. ಕಾರ್ಯಕ್ರಮದ ಮುಂದಕ್ಕೆ ಧನ್ಯವಾದ ಸಮರ್ಪಣೆ ಅನಿಲ್ ಕುಮಾರ್ ಗೌಡ ಇವರಿಂದ. ಬಂಧುಗಳೇ, ತೆಂಗಿನಕಾಯಿ ತಂದಂತ ಕಾರ್ಯಕರ್ತ ಬಂಧುಗಳು ವೇದಿಕೆಯ ಮುಂಭಾಗದಲ್ಲಿ ಬಂದು ಇಟ್ಟಿರ್ತಕ್ಕಂಥ ಕಲ್ಲಿಗೆ ಒಡೆದು ತಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಎಲ್ಲ ಬಂಧುಗಳಲ್ಲಿ ವಿನಮ್ರ ವಿನಂತಿ, ರಸ್ತೆಯಲ್ಲಿ ವಾಹನ ದಟ್ಟಣೆ ಮತ್ತೆ ತೀವ್ರ ಒತ್ತಡ ಇರುವುದರಿಂದ ಎಲ್ಲ ಸಾರ್ವಜನಿಕ ಬಂಧುಗಳು ಅತಿ ಎಚ್ಚರಿಕೆಯಿಂದ ತಾವು ನಿರ್ಗಮಿಸಬೇಕು. ಹೋಗುವಂತ ದಾರಿ ಮಧ್ಯದಲ್ಲಿ ಅಥವಾ ಸಭಾಂಗಣದ ಹೊರಗೆ ಒಳಗೆ ಯಾವುದೇ ರೀತಿಯ ವ್ಯತ್ಯಾಸಗಳಾಗದೇ ರೀತಿಯಲ್ಲಿ ತಾವು ದಯವಿಟ್ಟು ಸಹಕರಿಸಬೇಕು. ಶಾಂತಿಯಿಂದ ಈ ಕಾರ್ಯಕ್ರಮವನ್ನು ತಾವೆಲ್ಲರೂ ಕೂಡ ನಡೆಸಿಕೊಟ್ಟಿದ್ದೀರಾ. ಕಾರ್ಯಕ್ರಮದ ಕೊನೆಯ ತನಕ ಕೂಡ ನೀವು ಯಾವುದೇ ರೀತಿಯ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ತಮ್ಮ ತಮ್ಮ ಮನೆ ಸೇರುವಲ್ಲಿ ಆದಷ್ಟು ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕು ಅಂತೇಳಿ ಕೇಳಿಕೊಳ್ತಾ ಇದ್ದೇವೆ.
ವಿಶೇಷವಾದ ಒಂದು ಸೂಚನೆ, ಈ ಒಂದು ಪ್ರತಿಭಟನಾ ಸಭೆಗೆ ತೆಂಗಿನಕಾಯಿಯನ್ನು ತಂದಿರುವಂತಹ ನಾಗರಿಕ ಬಂಧು ಬಾಂಧವರು ವೇದಿಕೆಯ ಮುಂಭಾಗದಲ್ಲಿ ಬಂದು ಅದನ್ನು ನೀಡಿ ಸಹಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ಈ ಒಂದು ಪ್ರತಿಭಟನಾ ಸಭೆಗೆ ತೆಂಗಿನಕಾಯಿಯನ್ನು ತಂದಿರುವಂತಹ ನಾಗರಿಕ ಬಂಧು ಬಾಂಧವರು ದಯವಿಟ್ಟು ವೇದಿಕೆಯ ಮುಂಭಾಗದಲ್ಲಿ ತಂದು ಸಹಕರಿಸಬೇಕಾಗಿ ವಿನಂತಿ.
ಧನ ಸಹಾಯ ನೀಡಲು ಇಚ್ಛಿಸುವಂತಹ ಎಲ್ಲ ಕಾರ್ಯಕರ್ತ ಬಂಧುಗಳು ಸಭಾಂಗಣಕ್ಕೆ ಪ್ರವೇಶ ಮಾಡುವ ಪ್ರವೇಶ ದ್ವಾರದ ಹತ್ತಿರ ಅದಕ್ಕೆ ವ್ಯವಸ್ಥೆಯನ್ನ ಇರಿಸಲಾಗಿದೆ. ದಯಮಾಡಿ ತಾವಲ್ಲಿ ನೀಡಬೇಕಾಗಿ ಕೇಳಿಕೊಳ್ತಾ ಇದ್ದೇವೆ. ಧನ ಸಹಾಯ ನೀಡಲು ಇಚ್ಛಿಸುವಂತ
ಒಡೆಯುವಂತ ಉದ್ದೇಶ ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣಕ್ಕೆ ನ್ಯಾಯ ಸಿಕ್ಕುವ ನಿಟ್ಟಿನಲ್ಲಿ ತೆಂಗಿನಕಾಯಿಯನ್ನು ಒಡೆದು ಈ ಒಂದು ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸುತ್ತಿದ್ದಾರೆ.
ಎಂಗಲ್ ಮಾತಾ ಗ್ರಾಮ ಹೊಡೆದಲ ಮಾತಾ ಗ್ರಾಮದ ಶಕ್ತಿ ದೇವರಿಗೆ ಪ್ರಾರ್ಥನೆ ಮಲ್ತಕಂದನಂಚಿತ್ನ ತಾರಾಯಿನ ಈ ದೇವರಿಗೆ ಹಾಕುನು ದಾಯಗಂದ ಬಂಡಂದಂಡ ಏರು ಈ ಸೌಜನ್ಯ ಅತ್ಯಾಚಾರ ಕೊಲೆ ಆರೋಪಡು ಬಾಕಿ ಇಲ್ಲರ ಅಗಲಿನ ಏರು ರಕ್ಷಣೆ ಮಲ್ತೊಂದುಲ್ಲರ ರಕ್ಷಣಾ ಮಲ್ಪನಾಗಲ್ಲ ಪರವಾದ ಏರೇರಿ ನೀನು ಉಂತೊಂದು ಬೆರಿಸಾಯ ಕೊಡ್ತಾಗಲಿಗೆ ಕೆಲಸ ಮಲ್ಪ ಒಂದುಲ್ಲರ ಅಗಲಿನ ಬಚಾವನಂಚಿತ್ನ ವ್ಯವಸ್ಥೆ ಮಲ್ಪ ಒಂದುಲ್ಲರ ಅಗಲಿಗೆ ಮಾತೆರೆಗಲ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ದೇವರು ಬೋಡಿತ್ರಾತ್ ಪಡಿ ಕೊರಡು ಮಂದಕ್ಕೇನೊಂದು ಈ ತಾರಾಯಿನ ಹಾಕೊಡ್ದೊಂದು ನಾನು ಪ್ರಾರ್ಥನೆ ಮಲ್ತೊಂದು ಅಂಚಿತ್ನ.
ನಮಸ್ಕರಿಸುತ್ತಾ, ನೆರೆದಿರುವ ಜನಸ್ತೋಮಕ್ಕೆ ನಮಿಸುತ್ತಾ, ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಇದರ ಆಶ್ರಯದಲ್ಲಿ ಕಳೆದ ಕೆಲವು ದಿನಗಳಿಂದ ಹೋರಾಟವು ನಡೆಯುತ್ತಿದ್ದು, ಅದರ ಮುಂದುವರಿದ ಭಾಗವಾಗಿ ಇಂದು ಬೆಳ್ತಂಗಡಿಯ ತಾಲೂಕು ಮೈದಾನದಲ್ಲಿ ಬೃಹತ್ ಪ್ರತಿಭಟನಾ ಸಭೆ ಸೌಜನ್ಯ ಕೊಲೆ ಅತ್ಯಾಚಾರ ಪ್ರಕರಣ, ಅದೇ ರೀತಿ ವೇದವಲ್ಲಿ ಅರಳೆ ಪದ್ಮಲತಾ ಪ್ರಕರಣದ ಸತ್ಯಾಸತ್ಯತೆ ಮತ್ತು ಸಿಬಿಐ ಸುಪ್ರೀಂ ಕೋರ್ಟಿನ ಮೇಲ್ವಿಚಾರಣೆಯಲ್ಲಿ ಸಿಬಿಐ ತನಿಖೆಗೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆದಿದ್ದು, ಇದರ ಕಟ್ಟ ಕಡೆಯ ಅಂಗವಾದ ಧನ್ಯವಾದ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡುತ್ತೇನೆ. ಮೊದಲಿಗೆ ಕಳೆದ ಅನೇಕ ವರ್ಷಗಳಿಂದಲೂ ಅನ್ಯಾಯದ ವಿರುದ್ಧ ನ್ಯಾಯದ ಪರ, ಅನ್ಯಾಯ ಎಲ್ಲೇ ನಡೆದರೂ ಕೂಡ ಅದನ್ನು ಪ್ರತಿಭಟಿಸುತ್ತಾ ವಿಶೇಷವಾದ ಕೀರ್ತಿಗೆ ಪಾತ್ರರಾದ, ಅದೇ ರೀತಿ ಸೌಜನ್ಯ ಅನ್ನತಕ್ಕಂಥ ಅಮಾಯಕ ಹೆಣ್ಣು ಮಗುವಿನ ಕೊಲೆ ಹಾಗೂ ಅತ್ಯಾಚಾರ ಪ್ರಕರಣ ನಡೆದಾಗ ಯಾವೊಬ್ಬ ಸ್ವಾಮೀಜಿಯು ಬರದಿರುವಂತಹ ಸಂದರ್ಭದಲ್ಲಿ ಸ್ವಾಮೀಜಿಯಾಗಿ ತನ್ನ ಹೋರಾಟ ನಡೆಸುತ್ತಾ ಅನೇಕ ಸಂಘ ಸಂಸ್ಥೆಗಳೊಂದಿಗೆ ತನ್ನನ್ನು ತಾನು ತೊಡಗಿಸಿಕೊಂಡು ನಮ್ಮೊಂದಿಗೆ ಸದಾ ಹೋರಾಟ ನಡೆಸುತ್ತಿರುವ ಶ್ರೀ ಶ್ರೀ ಈಶ ವಿಠಲದಾಸ ಸ್ವಾಮೀಜಿ, ಶ್ರೀ ಕ್ಷೇತ್ರ ಸಾಂದೀಪನಿ ಕೇಮಾರು ಸಾಧನಾಶ್ರಮ ಕೇಮಾರು ಇವರಿಗೆ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಅದೇ ರೀತಿ ನೆರೆದಿರುವ ಎಲ್ಲ ಜನಸ್ತೋಮದ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಅದೇ ರೀತಿ ಈ ಒಂದು ಪ್ರತಿಭಟನಾ ಸಭೆಗೆ ಆಗಮಿಸಿ ಅನೇಕ ವಿಚಾರಗಳತ್ತ ಬೆಳಕನ್ನು ಚೆಲ್ಲಿದಂತ ಅಮೃತ ಶೆಟ್ಟಿ ಅತ್ರಾಡಿ ಇವರಿಗೂ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಹಾಗೂ ನೆರೆದಿರುವ ಎಲ್ಲ ಜನಸಾಮಾನ್ಯರ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇನೆ. ಅದೇ ರೀತಿ ಕಳೆದ ಅನೇಕ ವರ್ಷಗಳಿಂದ ಧರ್ಮಸ್ಥಳ ಗ್ರಾಮದಲ್ಲಿ ನಡೆಯುತ್ತಿರುವಂತಹ ಅಸಹಜ ಸಾವಿನ ವಿರುದ್ಧವಾಗಿ ಹೋರಾಟ ಮಾಡಿಕೊಂಡು ಬಂದು ನಮ್ಮೊಂದಿಗೆ ಕೈ ಜೋಡಿಸಿದ ಸಾಮಾಜಿಕ ಕಾರ್ಯಕರ್ತರಾದ ವಿಷ್ಣುಮೂರ್ತಿ ಭಟ್ ಇವರಿಗೂ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಇದರ ವತಿಯಿಂದ ಅತ್ಯಾತ್ಮೀಯವಾದ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಮಾನವ ಹಕ್ಕುಗಳ ಹೋರಾಟ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಪ್ರಕಾಶ್ ಚೆನ್ನಿತ್ತಾಯ ಇವರಿಗೂ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಇದರ ವತಿಯಿಂದ ಅತ್ಯಾತ್ಮೀಯವಾದ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇನೆ. ಅದೇ ರೀತಿ ಕಳೆದ 36 ವರ್ಷದ ಹಿಂದೆ ತನ್ನ ಪತ್ನಿಯನ್ನು ಕಳೆದುಕೊಂಡಂತ ಡಾಕ್ಟರ್ ಅರಳೆ ಇವರು ತನ್ನ ಇಳಿ ವಯಸ್ಸಲ್ಲೂ ಈ ಹೋರಾಟಕ್ಕೆ ಬೆಂಬಲವನ್ನು ಸೂಚಿಸಿ ನಮ್ಮೊಂದಿಗೆ ಅನೇಕ ವಿಚಾರಗಳನ್ನು ವ್ಯಕ್ತಪಡಿಸಿದಂತ ಡಾಕ್ಟರ್ ಅರಳೆ ಇವರಿಗೆ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಅದೇ ರೀತಿ ನೆರೆದಿರುವ ಜನಸಾಮಾನ್ಯರ ಪರವಾಗಿ ಅನಂತಾನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಈ ಒಂದು ಹೋರಾಟಕ್ಕೆ ಮಾನವ ಹಕ್ಕು ಸಂಘಟನೆಯ PB Deza ಇವರು ಬಂದಿರ್ತಾರೆ. ಇವರಿಗೂ ಕೂಡ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಹಾಗೂ ನೆರೆದಿರುವ ಎಲ್ಲ ನಾಗರಿಕರ ಪರವಾಗಿ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಅತ್ಯಾಚಾರಕ್ಕೆ ಒಳಗಾಗಿ ಕೊಲೆಯಾದಂತ ಸೌಜನ್ಯಳ ತಾಯಿ ಕುಸುಮಾವತಿ ಮತ್ತು ತಂದೆ ಚಂದಪ್ಪಗೌಡ ಇವರು ಬಂದಿರುತ್ತಾರೆ. ಇವರಿಗೂ ಕೂಡ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಅದೇ ರೀತಿ ನೆರೆದಿರುವ ಎಲ್ಲ ಸಭಿಕರ ಪರವಾಗಿ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಕಳೆದ ಅನೇಕ ವರ್ಷಗಳಿಂದಲೂ ಧರ್ಮಸ್ಥಳ ಗ್ರಾಮದಲ್ಲಿ ಅಸಹಜ ಸಾವು, ಅಂದು ಪದ್ಮಲತಾ, ಇಂದು ಸೌಜನ್ಯ, ಮುಂದೆ ಯಾರು ಎಂಬ ಯಕ್ಷ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಜನಜನಿತವಾಗಿರುವಂತಹ ಸಂದರ್ಭದಲ್ಲಿ ಈ ಸರಣಿ ಅತ್ಯಾಚಾರ ಮತ್ತು ಕೊಲೆಗೆ ಇತಿಶ್ರೀ ಆಡಲೇಬೇಕು, ಅಮಾಯಕ ಹೆಣ್ಣು ಮಕ್ಕಳನ್ನು ಇನ್ನಾದರೂ ರಕ್ಷಿಸಬೇಕು ಎಂದು ತನ್ನ ಪ್ರಾಣದ ಹಂಗನ್ನು ತೊರೆದು ಹೋರಾಟ ನಡೆಸುತ್ತಿರುವಂತಹ ನಮ್ಮ ನಿಮ್ಮ ಎಲ್ಲರ ನೆಚ್ಚಿನ ನಾಯಕ, ಧೀಮಂತ ನಾಯಕರಾದ mahesh shetty thimarodi ಇವರಿಗೆ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು, ಅದೇ ರೀತಿ ನೆರೆದಿರುವ ಎಲ್ಲ ಸಭಿಕರ ಪರವಾಗಿ ಅನಂತಾನಂತ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಈ ಸೌಜನ್ಯ ಪ್ರಕರಣವನ್ನು ವಿಶ್ವದಾದ್ಯಂತ ಸತ್ಯ ತಿಳಿಸುವ ನಿಟ್ಟಿನಲ್ಲಿ ಸಹಕರಿಸಿದ TV9 ದೃಶ್ಯ ಮಾಧ್ಯಮಕ್ಕೆ ಅನಂತಾನಂತ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಈ ಒಟ್ಟು ಪ್ರಕರಣವನ್ನು ಸತ್ಯಾಸತ್ಯತೆಯನ್ನು ತಿಳಿಸಿದ ಎಲ್ಲ ದೃಶ್ಯ ಮಾಧ್ಯಮಗಳಿಗೂ ಕೂಡ ಅನಂತಾನಂತ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಪತ್ರಿಕಾ ಮಾಧ್ಯಮದ ಮಿತ್ರರಿಗೂ ಕೂಡ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಇದರ ವತಿಯಿಂದ ಅನಂತಾನಂತ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಸಹಕಾರವನ್ನು ನೀಡಿದ ಆರಕ್ಷಕ ಠಾಣೆ ಬೆಳ್ತಂಗಡಿ ಇವರಿಗೂ ಕೂಡ ಅನಂತಾನಂತ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಈ ಹೋರಾಟಕ್ಕೆ ವಿವಿಧ ಸಂಘಟನೆಗಳು, ನೂರಾರು ಸಂಘಟನೆಗಳು ಬೆಂಬಲವನ್ನು ಸೂಚಿಸಿದ್ದು, ಈ ಎಲ್ಲಾ ಸಂಘಟನೆಗಳಿಗೂ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಇದರ ವತಿಯಿಂದ ಅತ್ಯಾತ್ಮೀಯವಾದ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ನೆರೆದಿರುವ ಎಲ್ಲ ಧರ್ಮೀಯ ನಾಗರಿಕ ಬಂಧು ಬಾಂಧವರಿಗೂ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಇದರ ವತಿಯಿಂದ ಅತ್ಯಾತ್ಮೀಯವಾಗಿ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಅದೇ ರೀತಿ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ಸಹಕರಿಸಿದ ಎಲ್ಲ ಬೆಳ್ತಂಗಡಿ ತಾಲೂಕಿನ, ಅದೇ ರೀತಿ ಉಡುಪಿ, ಮಂಗಳೂರು, ಕರ್ನಾಟಕ ರಾಜ್ಯದಾದ್ಯಂತ ಸಹಕಾರ ನೀಡಿದ ಎಲ್ಲ ನಾಗರಿಕ ಬಂಧು ಬಾಂಧವರಿಗೂ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಇದರ ವತಿಯಿಂದ ಅತ್ಯಾತ್ಮೀಯವಾದ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಸಮರ್ಪಿಸುತ್ತಿದ್ದೇವೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ವಂದನೆಗಳು ಅನಿಲ್ ಗೌಡ ಅವರಿಗೆ. ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿಕೊಂಡು ದೂರ ದೂರದ ಪ್ರದೇಶಗಳಿಂದ ಕೆಲವು ಪೇಟೆಗಳನ್ನು ಮುಚ್ಚಿಕೊಂಡು ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿಕೊಂಡು ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದವರಿಗೆ ಕೂಡ ವಿಶೇಷವಾಗಿ ನಾವು ನೆನಪಿಸಿಕೊಂಡು ಧನ್ಯವಾದವನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.
ಒಂದು ವಿಶೇಷವಾದ ಸೂಚನೆ, ಬಂದಿರುವ ಎಲ್ಲ ಸಭಿಕರಿಗೂ ಪಾನಕ ಮತ್ತು ಬನ್ನಿನ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ದಯವಿಟ್ಟು ಈ ಒಂದು ವ್ಯವಸ್ಥೆಯನ್ನು ಸ್ವೀಕರಿಸಿ ತಮ್ಮೊಂದಿಗೆ ಸಹಕರಿಸಬೇಕು. ಬಂದಿರುವ ಎಲ್ಲ ನಾಗರಿಕ ಬಂಧು ಬಾಂಧವರಿಗೂ ಪಾನಕದ ವ್ಯವಸ್ಥೆ ಮತ್ತು ಬನ್ನಿನ ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ದಯವಿಟ್ಟು ಇದನ್ನು ಸ್ವೀಕರಿಸಿ ತಮ್ಮೊಂದಿಗೆ ಸಹಕರಿಸಬೇಕಾಗಿ ತಮ್ಮಲ್ಲಿ ಅತ್ಯಾತ್ಮೀಯವಾಗಿ ಮತ್ತೊಮ್ಮೆ ಮಗದೊಮ್ಮೆ ನೆರೆದಿರುವ ಎಲ್ಲ ಜನಸ್ತೋಮಕ್ಕೆ ಅನಂತಾನಂತ ಅಭಿವಂದನೆಗಳನ್ನು ಸಲ್ಲಿಸುತ್ತಿದ್ದೇವೆ.
ಈ ಕಾರ್ಯಕ್ರಮಕ್ಕೆ ಸಹಕರಿಸಿದಂತ ತಾಲೂಕಿನ ಬೆಳ್ತಂಗಡಿ ತಾಲೂಕಿನ ಎಲ್ಲ ವಾಹನಗಳ ಚಾಲಕರಿಗೆ ಮತ್ತು ಮಾಲಕರಿಗೆ ಈ ಕಾರ್ಯಕ್ರಮದ ಪ್ರಯುಕ್ತ ವಿಶೇಷವಾಗಿ ಧನ್ಯವಾದಗಳನ್ನ ಸಮರ್ಪಣೆ ಮಾಡ್ತಾ ಇದ್ದೇವೆ. ಅದೇ ಪ್ರಕಾರ ಬೆಳ್ತಂಗಡಿ ಆರಕ್ಷಕ ಠಾಣೆ, ಅದೇ ರೀತಿ ಹಿರಿಯ ಆರಕ್ಷಕರಿಗೆ ಕೂಡ, ಹಿರಿಯ ಅಧಿಕಾರಿಗಳಿಗೆ ಕೂಡ ವಿಶೇಷವಾಗಿ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ ಇದ್ದೇವೆ.
ಅದೇ ರೀತಿ ಈ ಒಂದು ಹೋರಾಟಕ್ಕೆ ತಾಲೂಕಿನಾದ್ಯಂತ ವರ್ತಕರು ತಮ್ಮ ತಮ್ಮ ಅಂಗಡಿ ಮುಂಗಟ್ಟುಗಳನ್ನು ಮುಚ್ಚಿ, ಅದೇ ರೀತಿ ವಾಹನ ಚಾಲಕರು ಮತ್ತು ಮಾಲಕರು ತಮ್ಮೊಂದಿಗೆ ಸಹಕರಿಸಿದ್ದು ಅವರಿಗೆ ವಿಶೇಷವಾಗಿ ಪ್ರಜಾಪ್ರಭುತ್ವ ವೇದಿಕೆ ಬೆಳ್ತಂಗಡಿ ತಾಲೂಕು ಇದರ ವತಿಯಿಂದ ಅನಂತಾನಂತ ಧನ್ಯವಾದಗಳನ್ನು ಸಮರ್ಪಿಸುತ್ತಿದ್ದೇವೆ.